ಹಾಯ್, ನಮಸ್ತೆ, welcome to serial sante. ಮಂಗಳವಾರದ ಸಂಪೂರ್ಣ ಸಂಚಿಕೆ gowri shankra. ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಹಾಗೆ ನಂದು Nandu's life kannada channel ಅಂತ ಕೂಡ ಇದೆ. ಆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಆ ಚಾನಲ್ಗೂ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಸೀರಿಯಲ್ ವಿಡಿಯೋಸಲ್ಲಿ ನಾನು ಯಾಕೆ ಮುಖ ತೋರಿಸ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ದೇವಸ್ಥಾನದಲ್ಲಿ ಗ್ರೀಷ್ಮಾಗೆ ಎಲ್ಲ ಸತ್ಯನೂ ಗೊತ್ತಾದ ಮೇಲೆ ಗವ್ವಕ್ಕ ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಬಿಟ್ಟೆ ಗವ್ವಕ್ಕ ಅಂತ ಜೋರಾಗಿ ಅಳ್ತಾ ಇರ್ತಾಳೆ. ಆಗ ಗೌರಿ ಹೇಳ್ತಾಳೆ, ಇಲ್ಲ ಇದನ್ನು ಮದುವೆನೇ ಅಲ್ಲ, ಸುನಂದ ಅಕ್ಕನೇ ಎಲ್ಲ ಇದಕ್ಕೆ ಅಂತ ಹೇಳಿದ್ರು ಶಂಕರ ಅಲ್ಲೇ ಜೋರಾಗಿ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದೇನು ಮಕ್ಕಳಾಟ ಅಂದ್ಕೊಂಡಿದ್ದೀರಾ, ನೀವು ಹೇಳ್ದಂಗೆಲ್ಲ ಕುಣಿಯೋದಕ್ಕೆ ಮದುವೆ ಆಗೋಗಿದೆ, ಇವಾಗ ನಡೀರಿ ಮನೆಗೆ ಅಂತ ಹೇಳಿ ಕರ್ಕೊಂಬರ್ತಾನೆ. ಅಷ್ಟರೊಳಗಾಗಿ ಶಂಕರ ಅವರಮ್ಮ ಯಾಕಿನ್ನ ಬಂದಿಲ್ಲ, ನಮ್ಮ ವಂಶನ ಬೆಳ್ಸೋಕಿರೋದು ಅವಳೊಬ್ಳೇನೆ, ಅವಳ ಕೈಯಲ್ಲೇ ಅವಳೇ ಎಲ್ಲಿ ಹೋಗ್ಬಿಟ್ಟಿದ್ದಾಳೆ, ಅವಳಿಗೇನಾದರೂ ಆಗ್ಬಿಡುತ್ತಾ, ಇವತ್ತು ಹಬ್ಬ ಬೇರೆ, ಜನ ತುಂಬ ಇರ್ತಾರೆ, ಏನಾಯಿತೋ ಏನೋ ಅಂತ ಹೇಳಿ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಅಷ್ಟರೊಳಗಾಗಿ ಶಂಕರ ಬರ್ತಾನೆ. ಶಂಕರ ಬರ್ತಿದ್ದಂಗೆ ಗ್ರೀಷ್ಮ ಬರ್ತಾಳೆ. ಗ್ರೀಷ್ಮ ನೋಡ್ಬಿಟ್ಟು ಎಲ್ಲೋಗ್ಬಿಟ್ಟಿದ್ದವ ಗ್ರೀಸು, ನಿನ್ನ ನೋಡಿ ನೀನಿಲ್ಲದೆ ಬೇಜಾರಾಗಿತ್ತು, ಏನಾಯ್ತವ ಗ್ರೀಸು, ಯಾಕವ್ವ ನೆಂದೋಗಿದ್ಯಾ ಅಂತ ಹೇಳಿ ಇದು ಮಾಡ್ತಾ ಇರ್ತಾಳೆ. ಆಗ ಅತ್ತೆ ನನಗೆ ಹೊಸ ಸೀರೆ ಕೊಟ್ಟಿದ್ರಲ್ವ, ಅವಳಿಗೂ ಕೊಟ್ಟಿಲ್ಲ ಅಂತ ಕೋಪ ಮಾಡ್ಕೊಂಡಿದ್ದಾಳೆ ಅಂದರೆ ಮತ್ತೇನೆ ಶಂಕರ ಗೌರಿ ಮೇಲೆ ರೇಗೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಶಂಕರ ಬಂದು ಎಲ್ಲದಕ್ಕೂ ಅಮ್ಮಿಯವ್ರ ಮೇಲೇ ಬರ್ತಾ ಇರ್ತೀಯ ನೀನು, ಯಾವುದೊಂದಕ್ಕೂ ಅವ್ರನ್ನೇ ಇದು ಮಾಡ್ತೀಯ ಅಂತೇಳಿ ಬೈದ್ಬಿಟ್ಟು ಹೊರ್ಟೋಗ್ತಾನೆ. ಹಾಗೆ ಹೋಗಿದ ತಕ್ಷಣ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಅವಳು ಹೇಳಿದಷ್ಟು ಮತ್ತು ತುಂಬ ನೆನಪು ಬರ್ತಾ ಇರುತ್ತೆ. ಕುತ್ಕೊಂಡು ಯೋಚನೆ ಮಾಡ್ತಾ ಇರಬೇಕಾದ್ರೆ ಶಂಕರ ಬರ್ತಾನೆ. ಆಗ ಶಂಕರನಿಗೆ ಏನಾಯಿತು ಅಂದರೆ ಮತ್ತೆ ಈ ಥರ ನನಗೆ ಈ ಮದುವೆನ ಒಪ್ಪೋದಿಲ್ಲ ಅಂದರೆ ಏನಾದರೂ ಮಾಡ್ಕೊಳ್ಳಿ, ಅವ್ರಿಗೇನೆ ಹೇಳಕ್ಕೆ ಹೋಗ್ತೀರಾ, ಆಗ ಬಂದು ಅವ್ರು ನಿಮ್ಮ ಮೇಲೆ ಬೆಂಕಿ ಉಗುಳ್ತಾರೆ, ಅದನ್ನು ನನಗೆ ತಡೆಯೋಕ್ಕಾಗದೆ ನಾನು ಮತ್ತೆ ಅವ್ರ ಮೇಲೆ ರೇಗ್ತೀನಿ, ಇದೇ ಆಗೋಯ್ತು, ನನಗೆ ಈ ವಿಷಯ ಮಾತಾಡೋದೇ ಬೇಡ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೊರಟೋಗ್ಬಿಡ್ತಾನೆ ಅಲ್ಲಿಂದ. ಅಷ್ಟರೊಳಗಾಗಿ ಅಡುಗೆಗೆಲ್ಲ ರೆಡಿ ಮಾಡಿ ತೊಗೊಂಬಂದು ಇಡ್ತಾ ಇರ್ತಾಳೆ. ಏನಾಯ್ತೆ, ಅದನ್ನು ಬಿಟ್ಬಿಡೆ, ಈಗ ನಾವು ಇಬ್ಬರು ಚೆನ್ನಾಗಿದ್ದೀರಿ ಅಂತ ಇವ್ರಿಗೆ ಗೊತ್ತಾಗಬಾರ್ದು ಅಂದರೆ ನಂಗೆ ಇನ್ನೊಂದು ಕ್ಷಣ ಕೂಡ ಇಲ್ಲಿ ಇರೋಕ್ಕಾಗ್ತಾಯಿಲ್ಲ ಗವ್ವಕ್ಕ, ನಾನು ಹೊರಟೋಗ್ತೀನಿ, ನನಗೇನಾದರೂ ಮಾಡಿ ದಾರಿ ತೋರಿಸು ಗವ್ವಕ್ಕ ಅಂತ ಕೇಳ್ತಾ ಇರ್ತಾಳೆ. ಅಲ್ಲ ಗ್ರೀಷ್ಮ, ಇವಾಗ ಏನೂ ಮಾಡೋಕ್ಕಾಗಲ್ಲ, ನಿಧಾನವಾಗಿ ಯೋಚನೆ ಮಾಡೋಣ ಅಂತ ಹೇಳ್ತಾಳೆ. ಇವಾಗ ನಾವಿಬ್ಬರು ಚೆನ್ನಾಗಾಗ್ಬಿಟ್ಟಿದ್ದೀರಿ ಅಂದರೆ ಇವ್ರು ಮತ್ತೆ ನಮ್ಮನ್ನ ಏನಾದರೂ ಇದು ಮಾಡ್ತಾರೆ, ಆದರೆ ನಾವಿಬ್ಬರು ಆಗಲ್ಲ ಅನ್ನೋಂಗೆ ಇರಬೇಕು ಅಂತ ಹೇಳಿ ಗೌರಿ ಹೇಳ್ತಾಳೆ. ಅಷ್ಟರೊಳಗಾಗಿ ಅಲ್ಲಿಗೆ ಸುನಂದ ಕೂಡ ಬರ್ತಾಳೆ. ಶಂಕರ ಅವರ ಅಮ್ಮ ಬಂದು ನನ್ನ ಮಗ ಎಲ್ಲೋದ ಕಾಣಿಸ್ತಾ ಇಲ್ಲ, ಅವನು ಮೊದಲು ಬೆಂಕಿ ಬಿರುಗಾಳಿ ಥರ ಇದೆ, ಇವಾಗ ತಣ್ಣಗೆ ತಂಗಾಳಿ ಮಾಡಿಬಿಟ್ಟು ಏನು ಹೇಳಿದ್ರೂ ತಲೆ ಅಲ್ಲಾಡ್ಸೋ ಥರ ಮಾಡಿಕೊಂಡಿದ್ಯಾ, ಹಾಗೇನೆ ಅವನು ಅಮ್ಮಿಯವರೇ ಅಮ್ಮಿಯವರೇ ಅಂತ ನೀನು ಹಿಂದೆನೇ ಸುತ್ತಾ ಇರ್ತಾನೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಎಲ್ಲೋದ್ನೋ ಏನೋ ಏನಾದ್ನೋ ಏನೋ ಅವ್ನು ತಿನ್ನ ಉಣ್ಣ ಅಂತ ಏನೂ ಕೇಳಲ್ಲ ಅಂತ ಹೇಳಿ ಜೋರಾಗಿ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆ ಗ್ರೀಷ್ಮ ಹೇಳ್ತಾಳೆ, ಅತ್ತೆ ಬಾವ ಯಾರ ಜೊತೆನೋ ಫ್ರೆಂಡ್ಸ್ ಜೊತೆ ಹೋಗಿದ್ದಾರೆ ಅಂದರೆ ನೋಡು ಹೆಣ್ಮಗಳಂದರೆ ಹಿಂಗಿರ್ಬೇಕು, ಹಂಗ ಗ್ರೀಸು ನೀನೇ ಸರಿಯವ ಈ ಮನೆಗೆ, ಇವೆರಡು ನನ್ನ ತಲೆ ತಿನ್ನೋಕ್ಕೆ ಅಂತ ಬಂದು ಸೇರ್ಕೊಂಡವೆ. ಡಿಗ್ರಿ ಮೇಡಮ್ಮು ನೋಡಿ ನಿನ್ನ ತಂಗಿನ ತಿಳ್ಕೊ, ಏನು ಮಾಡ್ತೀಯೋ ಏನೋ. ಗ್ರೀಸು ಮನೆಗೆ ಗಂಡಸು ಎಲ್ಲೋತನ ಎಲ್ಲಿ ಬರ್ತಾನ ಅನ್ನೋದು ನಮ್ಗೆ ಗೊತ್ತಿರಬೇಕವ್ವ, ನೀನು ನೋಡ್ಕೊಳ್ಳವ್ವ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಹಾಗೆ ಬಟ್ಟೆ ಎಲ್ಲ ಒಗೆದು ರುದ್ರ ಒರೆದು ಬಟ್ಟೆ ಎಲ್ಲ ಒಗೆದು ಎತ್ಕೊಂಬಂದು ಐರನ್ ಮಾಡಿ ಕೊಡ್ತಾ ಇರ್ತಾಳೆ. ಗ್ರೀಸು ಇದು ಅವ್ರದ್ದು ತುಂಬ ಕೊಳೆ ಆಗ್ಬಿಟ್ಟಿತ್ತವ್ವ, ಅದಕ್ಕೆ ಕೈಯಲ್ಲಿ ಒಕ್ಕೊಂಬಂದೆ ಅಂದರೆ ಹಂಗಲ್ಲ ಅಕ್ಕ ನನ್ನ ಕ್ಷಮಿಸ್ಬಿಡಿ ಅಂದರೆ, ಹಂಗಲ್ಲ ಅವ್ವ ನನಗೆ ನಾನು ಅವ್ರ ಬಟ್ಟೆ ತುಂಬ ಗಲೀಜಾಗಿತ್ತ ಅದಕ್ಕೆ ತೊಗೊಂಡೋದೆ ಅಂದರೆ, ಹಂಗಲ್ಲ ಅಕ್ಕ ನಾನು ಇವಾಗ ಯಾರು ಬಟ್ಟೆ ಒಗಿಬೇಕು ಯಾರೇನು ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ನನ್ನ ಜೀವನದಲ್ಲಿ ನಾನು ಬಂದಿದ್ದು ನನ್ನ ತಪ್ಪಾಯಿತು, ನೀವು ಇಷ್ಟು ವರ್ಷದಲ್ಲಿ ಏನೇ ಮನಸ್ತಾಪಗಳಿದ್ರೂ ಕೂಡ ನೀವಿಬ್ಬರು ಒಬ್ರಿಗೊಬ್ರು ದೂರ ಆಗಿರಲಿಲ್ಲ, ಈಗ ನನ್ನಿಂದ ದೂರ ಆಗಿದ್ದೀರಕ್ಕ ನೀವು, ನಿಮ್ಮ ಕಾಲಿಗೆ ಬೀಳ್ತೀನಿ ನನ್ನ ಕ್ಷಮಿಸ್ಬಿಡಿ ಅಂದರೆ, ಇಷ್ಟು ವರ್ಷದಲ್ಲಿ ಅದೇನಿದಿಲ್ಲವ, ನೀನೇ ಅವ್ರ ನಿಜವಾದ ಹೆಂಡ್ತಿ, ನನ್ನವರು ಬರೀ ಕೆಲಸದೋಳ್ ಥರ ನೋಡಿದ್ದಷ್ಟೇ, ನಾನೊಂದು ಸೈಡಲ್ಲಿದ್ದು ಹಂಗೇ ಹೋಗ್ಬಿಡ್ತೀನವ್ವ ಅಂದರೆ, ಅಕ್ಕ ನಿಮ್ಮ ಕಾಲಿಗೆ ಬೀಳ್ತೀನಿ ನನ್ನ ಕ್ಷಮಿಸ್ಬಿಡು ಅಕ್ಕ, ನಾನು ನಿಮ್ಮ ಮಧ್ಯೆ ಬರಲೇಬಾರ್ದಾಗಿತ್ತು ಅಂತ ಹೇಳಿ ಇದು ಮಾಡ್ತಾಳೆ. ಹಾಗೇನೆ ಸುನಂದಾಗೆ ಏನೂ ಗೊತ್ತೇ ಆಗೋದಿಲ್ಲ, ಏನಕ್ಕೆ ಹಿಂಗೆ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಹಾಗೆ ತಪ್ಕೊಂಡು ಸಮಾಧಾನ ಕೂಡ ಮಾಡ್ತಾ ಇರ್ತಾಳೆ. ರುದ್ರ ಊಟ ಕೂಡ ಮಾಡದೆ ಕೂತಿರ್ತಾಳೆ. ಗೌರಿ ಹಾಲು ತೊಗೊಂಬರ್ತಾಳೆ. ನನಗೆ ಬೇಡ ಏನೂ ಬೇಡ, ಎಲ್ಲ ನೀವು ಹೇಳ್ದಂಗೆ ಕೇಳಬೇಕು, ನನಗೇನು ಬೇಕಾಗಿಲ್ಲ, ಹೋಗಿ ನೀವು ಇಲ್ಲಿಂದ ಅಂತ ಎಷ್ಟು ಹೇಳಿದ್ರು ಕೇಳಲ್ಲ. ಸರಿ ನೀವೇನು ಬೇಡ ನನಗೆ ಹೋಗಿ ಅಂದಿದ ತಕ್ಷಣ, ಹೌದಾ ನಾನು ಹೋಗ್ಲಾ, ಏನು ಬೇಡವಾ ನಿಮಗೆ, ನಾನು ಬೇಡವಾ, ಹೋಗ್ಲಾ ಹೋಗ್ಲಾ ಅನ್ನೋಷ್ಟ್ರೊಳಗಾಗಿ ಮತ್ತೆ ಸರಿ ಕೊಡಿ ಅಂತ ಹಾಲು ಕುಡಿತಾನೆ. ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ರೋ ಏನೋ ನೀವು ಹೀಗೆ ನನ್ಗೆ ಇದು ಮಾಡ್ತೀರಾ ಅಂದರೆ, ಇಂಗ್ಲೀಷಲ್ಲೆಲ್ಲ ಹಿಂದಿಯಲ್ಲಿ ಎಲ್ಲ ಅಂದರೆ ನಗು ಬಂದ್ಬಿಡುತ್ತೆ. ಹಾಗೆ ಗಂಡ ಹೆಂಡತಿ ತುಂಬ ಸಂತೋಷವಾಗೇ ಇರ್ತಾರೆ. ಗ್ರೀಷ್ಮಗೆ ಹೋಗಿ ಅತ್ತೆ ಬೆಳಗ್ಗೆ ರೆಡಿಯಾಗು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ನಾನು ರೆಡಿ ಆಗಲ್ಲ, ನನಗೆ ಮನಸ್ಸಿಲ್ಲ ಅಂತ ಹೇಳಿ ಅತ್ತೆ ಮೇಲೇ ಆವಾಜ್ ಆಗ್ತಾಳೆ. ದೇವಸ್ಥಾನಕ್ಕೆ ಬಲವಂತ ಮಾಡಿ ಇಬ್ಬರು ಕರ್ಕೊಂಡು ಹೋಗಿರ್ತಾರೆ. ಅಲ್ಲಿ ನನಗೆ ಇನ್ನೊಂದು ಸತಿ ನನ್ನ ಮೈ ಮುಟ್ಟಿದ್ದಾರೆ ಅಂದರೆ ರುದ್ರ ಅವರು, ನಾನು ಜೀವಂತವಾಗಿ ಬದುಕಲ್ಲ ಅಂತ ಹೇಳಿ ಶಂಕರನಿಗೆ ಹೇಳ್ತಾಳೆ. ಶಂಕರ ಕೂಡ ಬೈತಾ ಇರ್ತಾನೆ ಜೋರು ಜೋರಾಗಿ. ಅವತ್ತು ನಾವು ಹೇಳಿದ್ವ ನಿಂಗೆ ಮದುವೆ ಆಗು ಅಂತ, ಬೇಡ ಬೇಡ ಅಂದ್ರು ಕಟ್ಕೊಂಡೆ, ಇವಾಗ ಏನು ಮಕ್ಕಳಾಟ ಅಂದ್ಕೊಂಡಿದ್ಯಾ ಅಂತ ಹೇಳಿ ಬೈತಾ ಇರ್ತಾನೆ. ಆಗ ಇನ್ನೊಂದು ಸತಿ ಅವ್ರು ನನ್ನ ಮೈ ಮುಟ್ಟಿದ್ರೆ ನಾನು ಜೀವಂತವಾಗಿ ಬದುಕಲ್ಲ ಅಂತ ಹೇಳಿ ಹೇಳ್ತಾಳೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗುತ್ತೆ. ಹಾಗೆ Nandu's life kannada ಅನ್ನೋ ಚಾನಲ್ ಕೂಡ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you, bye bye.